ವಿವಿಧ ತಳಿಯ ನಾಯಿ ಫಾರಂ ಮಾಡಿರುವ ಓರ್ವ ಅದೆಷ್ಟೋ ನಾಯಿಗಳನ್ನು ಸಾಕಿ ಅದನ್ನು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿ ಲಾಭ ಪಡೆದಿದ್ದು, ಈಗ ಕಾಯಿಲೆ ಬಂದಿತೆಂದು ಅದರ ಅವಶ್ಯಕತೆ ಇಲ್ಲ ಎಂಬುದಾಗಿ ಕೈಕಾಲು ಕಟ್ಟಿ ಬೀದಿಗೆ ಬಿಸಾಡುವುದು ಎಷ್ಟರ ಮಟ್ಟಿಗೆ ಸರಿಯಾಗಿದೆ ಎಂದು ಪ್ರಾಣಿದಯಾ ಸಂಘದವರು ಆಕ್ರೋಶ ವ್ಯಕ್ತಪಡಿಸಿದರು.
ಈ ಕಡೆ.
ಯಡಿಯೂರು ಗ್ರಾಮದ ಬಳಿ ಅಮೆರಿಕನ್ ಬುಲ್ಲಿ, ಜರ್ಮನ್ ಶಫರ್ಡ್ ಸೇರಿದಂತೆ ನಾನಾ ಜಾತಿಯ ನಾಯಿಗಳನ್ನು ಸಾಕಿಕೊಂಡು ಮರಿಗಳ ಮಾರಾಟ ಮಾಡಿ ಹಣ ಸಂಪಾದನೆ ಮಾಡುತ್ತಿದ್ದು, ಇತ್ತೀಚೆಗೆ ನಾಯಿಗಳ ವ್ಯಾಪಾರದಲ್ಲಿ ಇಳಿಮುಖ ಕಂಡು ಬಂದ ಹಿನ್ನೆಲೆಯಲ್ಲಿ ಹಾಗೂ ಈ ವೇಳೆ ಐದಾರು ನಾಯಿಗಳಿಗೆ ಮೈತುಂಬ ಉಣ್ಣೆ ಚಿಟ್ಟಗಳು ಕಾಣಿಸಿಕೊಂಡಿದೆ. ಅದಕ್ಕೆ ಚಿಕಿತ್ಸೆ ಕೊಡಿಸಿದ್ದರೆ ಆರೋಗ್ಯ ಸರಿಯಾಗುತ್ತಿತ್ತು. ಆದರೆ ಕರುಣೆ ಇಲ್ಲದೆ ಆ ಮೂಕ ಪ್ರಾಣಿಯನ್ನು ಹೀಗೆ ಬೀದಿಗೆ ಬಿಸಾಡುವುದು ಪ್ರಾಣಿದಯಾ ಸಂಘದ ಸದಸ್ಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಕೆಲ ನಾಯಿಗಳಿಗೆ ಕಾಯಿಲೆ ಇದೆ ಎಂದು ರಾತ್ರೋರಾತ್ರಿ ಗ್ರಾಮವೊಂದರ ರಸ್ತೆ ಬಳಿ ಐದಾರು ನಾಯಿಗಳ ಬಿಟ್ಟು ಹೋಗಿದ್ದು, ಇದರಲ್ಲಿ ಒಂದು ನಾಯಿ ಪ್ರಾಣ ಬಿಟ್ಟಿತ್ತು. ಬೆಳಗ್ಗೆ ಸಮಯದಲ್ಲಿ ದೊಡ್ಡಕೊಂಡಗೊಳ್ಳ ಗ್ರಾಮದ ಬಾರೆ ಬಳಿ ಗ್ರಾಮಸ್ಥರಿಗೆ ತಿಳಿದು ನಂತರ ಪ್ರಾಣಿದಯಾ ಸಂಘದ ಸಹಕಾರದಲ್ಲಿ ಪಶು ಅಧಿಕಾರಿಗಳಿಗೆ ಕರೆ ಮಾಡಲಾಗಿದ್ದು, ಪಶುವೈದ್ಯರು ಸ್ಥಳಕ್ಕೆ ಆಗಮಿಸಿ ಚಿಕಿತ್ಸೆ ಕೊಡಿಸಲಾಯಿತು. ಇದರಲ್ಲಿ ಒಂದು ನಾಯಿ ಬದುಕಿರಲಿಲ್ಲ. ಉಳಿದ 4 ನಾಯಿಯನ್ನು ಕೆಲ ಗ್ರಾಮಸ್ಥರು ನಾವೇ ಸಾಕುವ ಇಂಗಿತ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಒಪ್ಪಿಸಿದ್ದಾರೆ. ಪ್ರಾಣಿದಯಾ ಸಂಘದ ಸದಸ್ಯ ರಾಘವೇಂದ್ರ ಮಾತನಾಡಿ, ಬೆಳಗ್ಗೆ 7:30 ಸಮಯದಲ್ಲಿ ನಮಗೆ ಕರೆ ಬಂದಿದ್ದು, ದೊಡ್ಡಕೊಂಡಗೊಳ್ಳ ಬಾರೆ ಮೇಲೆ 6-7 ನಾಯಿಯ ಕೈಕಾಲು ಕಟ್ಟಿ ಬಿಟ್ಟು ಹೋಗಲಾಗಿದೆ ಎಂಬುದಾಗಿ. ಸ್ಥಳಕ್ಕೆ ಬಂದು ನೋಡಿದಾಗ ಒಂದು ನಾಯಿ ಚೀಲದಲ್ಲೇ ಸಾವನ್ನಪ್ಪಿದ್ದು, ಉಳಿದ ನಾಯಿಗಳ ಕೈಕಾಲು ಕಟ್ಟಿ ಬಿಸಾಡಲಾಗಿದೆ. ಈ ನಾಯಿಗಳು ಸಾಯುವ ಹಂತಕ್ಕೆ ಬಂದಿದ್ದು, ಅಷ್ಟರಲ್ಲಿ ಇಲ್ಲಿನ ಗ್ರಾಮಸ್ಥರು ನೋಡಿ ನಾಯಿಗೆ ಕಟ್ಟಿದ್ದ ದಾರ ಬಿಚ್ಚಿ ಅದಕ್ಕೆ ನೀರು ಊಟ ಕೊಡಲಾಗಿದೆ ಎಂದರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕರೆ ಮಾಡಲಾಗಿದ್ದು, ತಕ್ಷಣ ಅಧಿಕಾರಿಗಳು ಮತ್ತು ವೈದ್ಯರು ಸ್ಥಳಕ್ಕೆ ಬಂದು ಚಿಕಿತ್ಸೆ ನೀಡಿದ್ದಾರೆ. ಯಾರು ಈ ನಾಯಿಯನ್ನು ಬಿಟ್ಟು ಹೋಗಿದ್ದಾರೆ ಅವರ ಮೇಲೆ ಕಾನೂನು ಪ್ರಕಾರ ಕ್ರಮ ಜರುಗಿಸಲು ಕರೆ ಮಾಡಿ ತಿಳಿಸಿದ ಹಿನ್ನೆಲೆಯಲ್ಲಿ ಗ್ರಾಮಾಂತರ ಪೊಲೀಸ್ ಅಧಿಕಾರಿಗಳು ಆಗಮಿಸಿ ಪರಿಶೀಲಿಸಿದ್ದಾರೆ. ಅಮೆರಿಕನ್ ಬುಲ್ಲಿ 4 ನಾಯಿಗಳು ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದು ಮತ್ತು ಜರ್ಮನ್ ಶಫರ್ಡ್ ನಾಯಿ ಸಾವನ್ನಪ್ಪಿದೆ. ಪ್ರಸ್ತುತ ನಾಯಿ ಮಾರ್ಕೆಟ್ ಬಿದ್ದು ಹೋಗಿರೋದರಿಂದ ಯಾರು ನಾಯಿ ಖರೀದಿ ಮಾಡಲು ಮುಂದಾಗುತ್ತಿಲ್ಲ. ಇಷ್ಟು ದಿವಸ ಆ ನಾಯಿಯಿಂದ ದುಡಿಸಿಕೊಂಡು ಈಗ ನಾಯಿಗಳಿಗೆ ಆಹಾರ ಹಾಕಲು ಸಾಧ್ಯವಾಗದೆ ತಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಯಡಿಯೂರು ಭಾಗದಲ್ಲಿ ಈ ನಾಯಿ ಸಾಕಣೆ ಇದ್ದು ಆ ಮಾಲೀಕನ ಮೇಲೆ ಕ್ರಮ ಜರುಗಿಸಬೇಕು ಎಂಬುದು ನಮ್ಮ ಆಗ್ರಹಿಸಲಾಗಿದೆ. ಲಾಕ್ಡೌನ್ ವೇಳೆ ಈ ನಾಯಿಗಳಿಗೆ ಒಳ್ಳೆ ಮಾರ್ಕೆಟಿಂಗ್ ಇತ್ತು. 2 ವರ್ಷಗಳ ನಂತರ ನಾಯಿ ಮರಿಗಳು ಹೆಚ್ಚಾಗಿ ಮಾರಾಟ ಇಳಿಕೆ ಆಗಿದೆ. ಉಚಿತವಾಗಿ ನಾಯಿ ಕೊಡುವವರೇ ಹೆಚ್ಚಾಗಿದ್ದಾರೆ ಹೊರತು ಕೊಳ್ಳುವವರಿಲ್ಲ. ಈ ನಾಯಿಗಳನ್ನು ಸಾಕುವವರಿಗೆ ಡಿಡಿ ಅಧಿಕಾರಿಗಳ ಸಮ್ಮುಖದಲ್ಲಿ ಒಂದೊಂದು ನಾಯಿಗಳನ್ನು ಕೊಡಲಾಗಿದೆ ಎಂದು ಹೇಳಿದರು. ಮನುಷ್ಯನಾದವನು ಏನಾದರೂ ಬೇಕೆಂದರೆ ಹೇಳಿಕೊಳ್ಳುತ್ತಾನೆ, ಆದರೆ ಮೂಕ ಪ್ರಾಣಿಗಳು ಯಾರ ಬಳಿ ತಮ್ಮ ಸಂಕಷ್ಟವನ್ನು ಹೇಳಿಕೊಳ್ಳುತ್ತದೆ. ನಾಯಿಗಳಿಗೂ ಕೂಡ ನ್ಯಾಯ ಸಿಗಬೇಕು ಎಂದು ಮನವಿ ಮಾಡಿದರು. ಗ್ರಾಮದ ಆನಂದ್ ಮಾತನಾಡಿ, ಈ ನಾಯಿಗಳು ಏನು ಪಾಪ ಮಾಡಿದವೆ? ಇಲ್ಲಿ ಬಿಟ್ಟು ಹೋಗುವಾಗ ಆ ನಾಯಿಗಳ ಪಾಡು ಹೇಳತೀರದು. ಮೈತುಂಬಾ ಉಣ್ಣೆ ಚಿಟ್ಟಗಳಿವೆ. ಈ ಪ್ರಾಣಿಗಳಿಗೆ ಊಟ ಹಾಕಿ ಎಷ್ಟು ದಿನಗಳಾಗಿದೆಯೋ ಗೊತ್ತಿಲ್ಲ. ಕುಡಿಯಲು ನೀರಿಲ್ಲದೆ ನರಳಾಡುತ್ತಿದ್ದವು. ಇಲ್ಲೊಂದು ನಾಯಿ ಸತ್ತು ಹೋಗಿದೆ. ಸಾಕಲು ಆಗದಿದ್ದರೆ ಸಾಕುವವರಿಗೆ ನಾಯಿ ಕೊಟ್ಟರೆ ಸಾಕುತ್ತಿದ್ದರು. ಆದರೆ ರಾತ್ರಿ ವೇಳೆ ಯಾರೂ ಇಲ್ಲದ ಸಮಯದಲ್ಲಿ ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಈ ಒಂದು ನಾಯಿಗೆ 25,000ರಿಂದ 30,000ದವರೆಗೂ ಬೆಲೆ ಇದೆ. ನಾಳೆ ಇಂತಹ ಘಟನೆ ನಡೆಯಬಾರದು ಎಂಬುದು ನಮ್ಮ ಉದ್ದೇಶವಾಗಿದೆ. ಇಂತಹ ಕೃತ್ಯ ಮಾಡಿದವರಿಗೆ ಶಿಕ್ಷೆ ಆಗಬೇಕು ಎಂದರು.
ಕಡೆಯಿಂದನೇ ಆಗ್ಬೇಕು ಅಂತ ನಾವು ಕೇಳ್ತೀವಿ.
ಸರ್, ಟ್ರೀಟ್ಮೆಂಟ್ ಡಾಕ್ಟರ್ ಎಲ್ಲ ಬಂದಿದ್ದಾರೆ ಸರ್. ಬೆಳಗ್ಗೆ ಬಂದು ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಎಲ್ಲ ಕೊಟ್ಟೋಗಿದ್ದಾರೆ ಅದಕ್ಕೆ.
ಡಾಕ್ಟರ್ ವೆಂಕಟೇಶ್ ಅಂತ ಹೇಳಿ ಬಂದಿದ್ರು, ಮತ್ತೆ ತಾರಾನಾಥ್ ಅವ್ರು.
ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಆನಂದ್ ಅಂತ ಹೇಳಿ ಸರ್.